ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಏನು ಅನ್ನೋದಾದರೆ, ಸದ್ಯಕ್ಕೆ ನಿಮ್ಮ ಪ್ರೀತಿಯ ಸಿಚುಯೇಷನ್ಗಳು, ಅಂದರೆ ಯಾವುದೇ ಪರಿಸ್ಥಿತಿಯಲ್ಲಿ ನಿಮ್ಮ ಪ್ರೀತಿ ಇದ್ರೂ ಕೂಡ ಲವ್ ಡಕ್ಕಿನ ಕಡೆಯಿಂದ ಪ್ರಮುಖವಾದಂತಹ ಮೆಸೇಜ್ ನಿಮಗೆ ಸಿಗ್ತಾ ಇದೆ. ಏನು ಮೇಡಮ್ ಹಾಗಿದ್ರೆ ಅನ್ನೋದಾದರೆ, ನಿಮ್ಮ ಸಿಚುಯೇಷನ್ ಯಾವುದೇ ಇರಲಿ, ಪ್ರೀತಿಯ ವಿಚಾರವಾಗಿ ಯಾವುದೇ ಪರಿಸ್ಥಿತಿಯಲ್ಲಿ ನೀವಿದ್ರೂ ಕೂಡ ಒಂದು ಪ್ರಮುಖವಾದಂತಹ ಸಂದೇಶವನ್ನ ಲವ್ ಡಕ್ಕಿನ ಕಡೆಯಿಂದ ನಿಮಗೆ ಕೊಡ್ತಾ ಇದ್ದಾರೆ. ಅಂದ್ರೆ ನಿಮ್ಮ ಪ್ರೀತಿ ಯಾವ ರೀತಿ ನಡೀತಾ ಇದೆ ಅಥವಾ ಯಾವ ಮೂವಿನ ಕಡೆ ಹೋಗ್ತಾ ಇದೆ, ಮತ್ತೆ ಅದರಿಂದ ಆಗುವಂತಹ ತೊಂದರೆಗಳೇನು, ನೀವು ಹೇಗಿರ್ಬೇಕು, ಆ ತರಹದ ಕೆಲವೊಂದು ಪ್ರಮುಖವಾದಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನ್ ಮಾಡಬೇಕು? Please select your option. So ನಿಮ್ಗೆ ಆಲ್ರೆಡಿ ಥಂಬ್ನೈಲಲ್ಲೂ ಕೂಡ ನೀವು ನಂಬರ್ಸ್ಗಳನ್ನ ನೋಡಿದ್ದೀರಾ. ನಿಮ್ಮ ಆಯ್ಕೆಯ ನಂಬರ್ಗಳು 1 2 3 ಅನ್ನುವಂತಹ ನಂಬರನ್ನು ಕೊಟ್ಟಿದ್ದೇನೆ. ಸೊ ಅದಷ್ಟು ಮೂರು ಆಯ್ಕೆಯ ನಂಬರ್ಗಳಲ್ಲಿ 1 ಇಷ್ಟ ಆದರೆ 1 ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, 2 ಇಷ್ಟ ಆದರೆ 2 ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, 3 ಇಷ್ಟ ಆದರೆ 3 ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂಬರನ್ನು ಕಾನ್ಸಂಟ್ರೇಷನ್ ಇಂದ ನೋಡಿ, ಯಾವ ನಂಬರ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ನಂಬರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಪ್ರೀತಿಯ ವಿಚಾರವಾಗಿ ಯಾವ ಸಿಚುಯೇಷನ್ ಇದೆ, ಹೇಗಿರ್ಬೇಕು ನೀವು ಅನ್ನೋದ್ರ ಬಗ್ಗೆ ಲವ್ ಡಕ್ಕಿನ ಕಡೆಯಿಂದ ನಿಮಗೆ ಸಂದೇಶಗಳು ಸಿಗ್ತಾ ಇದೆ. ಅದನ್ನ ನಾನು ಕರೆಕ್ಟ್ ಆಗಿ ನೋಡ್ಬೇಕು ಅನ್ನೋದೇ ಆದ್ರೆ ನಂಬರ್ಗಳನ್ನ ಕರೆಕ್ಟ್ ಆಗಿ ಆಯ್ಕೆಯನ್ನ ಮಾಡ್ಕೊಳ್ಳಿ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪಾಯಿಂಟ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪಾಯಿಂಟ್ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪಾಯಿಂಟ್ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. ಎಲ್ಲ ಆಯ್ಕೆಯನ್ನ ಮಾಡ್ಕೊಂಡ್ರಿ ಅಲ್ವಾ? 1 2 3 ಆ ಮೂರು ನಂಬರ್ಗಳಲ್ಲಿ ಯಾವ ನಂಬರ್ ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗಿದೆ ನೋಡಿದ್ರ, ಗಮನಿಸಿದ್ರ? ಓಕೆ, ಆಯ್ಕೆ ಆಗಿದೆ ಅನ್ಕೋತೀನಿ. ಸೊ ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. So number 1, ಯಾರೆಲ್ಲ ನಂಬರ್ 1 ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಯಾವ ಸಂದೇಶವನ್ನ ಪ್ರಮುಖವಾಗಿ ಕೊಡ್ತಾ ಇದ್ದಾರೆ ಅನ್ನೋದಾದ್ರೆ, let it go ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬಂದದ್ದನ್ನ ಬಂದ ಹಾಗೆ ತಗೊಂಡ್ ಮುಂದಕ್ಕೆ ಹೋಗ್ಬೇಕಾಗತ್ತೆ. ಯಾಕೆ ಇದನ್ನ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಹಲವಾರು ಬಾರಿ ನೀವು ಪ್ರೀತಿಯ ವಿಚಾರಗಳಲ್ಲಿ ತುಂಬಾ ಬ್ಯಾಗೇಜಸ್ಗಳನ್ನ ಕ್ಯಾರಿ ಮಾಡಿದ್ದೀರಾ. ಅದು ಯಾವ ಬ್ಯಾಗೇಜ್ ಅನ್ನ ಕ್ಯಾರಿ ಮಾಡಿದ್ದೀರಾ ಅಂದ್ರೆ, ನೋವಿನ ಬ್ಯಾಗೇಜಸ್ಗಳು ಅಂದ್ರೆ ತುಂಬಾ ನೋವು ಪಟ್ಟಿರುವಂತಹದ್ದು, ಮತ್ತೆ ಪಾಸ್ಟಿನ ಕೆಲವು ರೊಮ್ಯಾನ್ಸ್ನ ವಿಚಾರಗಳಲ್ಲೇ ಆಗ್ಲಿ ತುಂಬಾ ನೋವನ್ನ ಪಟ್ಟಿರುವಂತಹದ್ದಿರ್ಬೋದು, ಹಾರ್ಟ್ ಬ್ರೇಕ್ ಆಗೋ ತರ ಕೆಲವೊಂದು ಮಾತುಗಳನ್ನ ಕೇಳಿಸ್ಕೊಂಡಿರೋದಿರಬಹುದು, ಡಿಸಪಾಯಿಂಟ್ಮೆಂಟಿನ ರೀತಿಯಲ್ಲಿ ಕೆಲವೊಂದು ರೀತಿಯ ಪ್ರೀತಿಯ ವಿಚಾರಗಳು ನಡೆದಿರುವಂತಹ ಸಾಧ್ಯತೆಗಳಿರುತ್ತೆ, ಹೌದಲ್ವಾ? ಸೊ ಗಿಲ್ಟಿನಿಂದ ನೀವು ಒದ್ದಾಡಿರೋದಿರ್ಬೋದು, ಕೆಲವೊಂದು ರೀತಿಯ ಪ್ರೀತಿಯ ವಿಚಾರಗಳಲ್ಲಿ ಪಾಸ್ಟಿನಲ್ಲಿ ತುಂಬಾ ಭಯಪಟ್ಟಿರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಇದು ರಿಪೀಟಿಂಗ್ ಆಗಬಾರ್ದು ಅನ್ನೋದಾದ್ರೆ ಸೊ ನೀವೇನ್ ಮಾಡ್ಬೇಕು ಅಂದ್ರೆ ಯಾವುದೇ ಬ್ಯಾಗೇಜಸ್ಗಳನ್ನ ನಾನು ಹೊತ್ಕೋಬಾರ್ದು ಅನ್ನೋದೇ ಆದ್ರೆ ಹೊಸ ರಿಲೇಶನ್ಶಿಪ್ಪಿನ ಕಡೆಯಲ್ಲಿ ನೀವು ಗಮನವನ್ನ ಕೊಡುವಾಗ ಸೊ ಪ್ರಿವೆಂಟ್ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಯಾಕೆ ಅಂದ್ರೆ ಹಳೆಯ ಒಂದು ರಿಲೇಶನ್ಶಿಪ್ಪಿನಲ್ಲಿ ಹಲವಾರು ರೀತಿಯ ನೋವುಗಳನ್ನ ಪಟ್ಟಿರ್ತೀರಾ, ಸ್ವತಂತ್ರವನ್ನ ಕಳ್ಕೊಂಡಿದ್ದೀರಾ, ಅಸಮಾಧಾನಗಳಿಗೆ ಒಳಗಾಗಿದ್ದೀರಾ, ನಿಮ್ಮ ಮೇಲೆ ನಿಮ್ಗೆ ಡೌಟ್ ಬರೋ ತರ, ನಿಮ್ಮ ಮೇಲೆ ಒಂದು ರೀತಿಯ ಕ್ಯಾರೆಕ್ಟ್ರು ಸರಿ ಇಲ್ಲ ಅನ್ನೋ ತರ ಕೆಲವೊಂದು ಮಾತುಗಳನ್ನ ಆಡಿರುವಂತಹದ್ದು ಯೂನಿವರ್ಸ್ನಲ್ಲಿ ಕೆಲವೊಬ್ಬರಿಗೆ ಆಗಿರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಫ್ರೀಡಮ್ ಅನ್ನ ಕಳ್ಕೊಂಡಿದ್ದೀರಾ ಅಂದ್ರೆ ಪ್ರತಿ ಒಂದು ವಿಚಾರವನ್ನ ಕೂಡ ಶೇರ್ ಮಾಡಿಯೇ ಹೋಗ್ಬೇಕು ಅನ್ನೋ ತರಹವೇ ಇತ್ತು. ಸೊ ಹಾಗಿದ್ರೆ ಪ್ರತಿಯೊಂದು ವಿಚಾರವನ್ನ ಪ್ರೀತಿಯಲ್ಲಿ ಶೇರ್ ಮಾಡಬಾರ್ದಾ ಅನ್ನುವಂತಹ ಪ್ರಶ್ನೆಗಳು ಕೆಲವೊಬ್ಬರಿಗೆ ಮೂಡೋದೇ ಆದ್ರೆ ಪ್ರತಿಯೊಂದು ವಿಚಾರವನ್ನ ಶೇರ್ ಮಾಡ್ಬೋದು, ಅನವಶ್ಯಕವಿಲ್ಲದ ವಿಚಾರಗಳನ್ನ ಶೇರ್ ಮಾಡುವಂತಹ ಅಗತ್ಯ ಇಲ್ಲ. ಫಾರ್ ಎಕ್ಸಾಂಪಲ್, ನೀವು ನಿಮ್ಮ ಮನೆಯಿಂದ ಬೇರೆಲ್ಲೋ ಒಂದು ಚಿಕ್ಕ ಅಂಗಡಿಗೆ ಹೋಗ್ಬೇಕಾದ್ರು, ಅಥವಾ ಬೇರೆ ಯಾರೋ ಫ್ರೆಂಡ್ಸ್ ಸಿಕ್ಕಿದ್ರು ಮಾತಾಡ್ಬೇಕಾದ್ರು, ಅಥವಾ ಕೊಲೀಗ್ ಸಿಕ್ಕಿದಾಗ ಮಾತಾಡ್ಬೇಕಾದ್ರು, ಅಥವಾ ನಿಮ್ಮ ರಿಲೇಷನ್ಗಳಲ್ಲಿ ಯಾರಾದ್ರೂ ಮಾತಾಡ್ತಿದ್ದೀರಾ, ಆಗ ಕೆಲವೊಂದು ರೀತಿಯ ಕಮ್ಯುನಿಕೇಶನ್ಸ್ ಅನ್ನ ಮಾಡೋಕ್ಕಾಗ್ಲಿಲ್ಲ, ಅದನ್ನೇ ಒಂದಾಗಿ ಇಟ್ಕೊಂಡು ಡೌಟನ್ನು ಪಡುವಂಥದ್ದು, ಈ ತರಹದ ಹಲವಾರು ಸಿಚುಯೇಷನ್ಗಳನ್ನ ಮಾಡ್ತಾರೆ. ಮೇಲಿಂದ ಮೇಲೆ ನಿನ್ನ ನಂಬಲ್ಲ ನಾನು ಅದಕ್ಕೆ ನಿನಗೆ ಮೆಸೇಜ್ ಮಾಡೋದು, ಅದಕ್ಕೋಸ್ಕರನೇ ನಾನು ನಿನಗೆ ಕಾಲ್ ಮಾಡೋದು, ಯಾರ ಹತ್ರ ಮಾತಾಡ್ತಿದ್ದೆ, ಎಲ್ಲಿಗೆ ಹೋಗಿದ್ದೆ, ಈ ತರಹದ ಬೇಡದ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಟ್ಟು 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 ಸಾಕಾಗಿ ಅತ್ತು ಭಯವನ್ನ ಪಟ್ಟು ಫ್ರೀಡಮನ್ನ ಕಳ್ಕೊಂಡು ಎಷ್ಟೋ ಬಾರಿ ಒಂಟಿಯಾಗಿ ಕೂತ್ಕೊಂಡು ಅತ್ತಿರುವಂತಹ ಕ್ಷಣಗಳು ಕೂಡ ಇದೆ ಅಲ್ವಾ ಫಾಲ್ ನಂಬರ್ 1 ಅವ್ರಿಗೆ. ಸೊ ಅದನ್ನೇ ಹೇಳ್ತಾ ಇದ್ದಾರೆ, ಹಳೆಯ ಕೆಲವು ನೋವುಗಳು ಬ್ಯಾಗೇಜಸ್ಗಳನ್ನ ಏನು ಹೊತ್ಕೊಂಡು ಬಂದಿದ್ರೋ ಅದೆಲ್ಲವೂ ಕೂಡ ಸದ್ಯಕ್ಕೆ ಈಗ ನಿಂತಿದೆ. ಆದ್ರೆ ಹೊಸ ರಿಲೇಶನ್ಶಿಪ್ಗೆ ಎಂಟ್ರಿಯನ್ನ ಕೊಡುವಾಗ ಹೇಗ್ ಬರುತ್ತೋ ಅದನ್ನ ಹಾಗೆ ತಗೊಳ್ಳೋ ಪ್ರಯತ್ನವನ್ನ ಮಾಡ್ಬೇಕು. ಏನೋ ಒಂದು ಸ್ವತಂತ್ರವನ್ನ ಕಳ್ಕೊಳ್ಳೋದಾಗ್ಲಿ, ನಿಮ್ಮ ಕ್ಯಾರೆಕ್ಟರ್ನ ಬಗ್ಗೆ ಅಸಮಾಧಾನವ ಆಗ್ತಾ ಇದ್ರು ಕೂಡ ಅದನ್ನ ಅಯ್ಯೋ ಅವ್ರು ನೋವು ಪಡ್ಕೋತಾರಲ್ಲ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನೀವು ಮಾಡದ ತಪ್ಪುಗಳನ್ನ ನಾನು ಮಾಡಿದ್ದೀನಿ ಅಂತ ಒಪ್ಕೊಳ್ಳೋದಾಗ್ಲಿ, ಅಥವಾ ಮಾಡದೇ ಇರುವಂತಹ ತಪ್ಪುಗಳಿಗೆ ಸಾರಿ ಕೇಳೋದಾಗ್ಲಿ, ಅಥವಾ ನೀವೇ ಬೇಜಾರು ಮಾಡ್ಕೊಳ್ಳೋದಾಗ್ಲಿ, ಇದ್ಯಾವುದನ್ನ ಮಾಡುವಂತಹ ಅವಶ್ಯಕತೆ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಪಾಠಗಳನ್ನ ನಿಮ್ಗೆ ಹಿಂದಿನ ರಿಲೇಶನ್ಶಿಪ್ಪಿನಲ್ಲಿಯೇ ನಿಮಗೆ ಖಂಡಿತವಾಗಿಯೂ ಪಾಠಗಳು ಸಿಕ್ಕಿದೆ ಅಲ್ವಾ? ಸೊ ಈಗ ಹೊಸ ರಿಲೇಶನ್ಶಿಪ್ಗೆ ನೀವು ಎಂಟ್ರಿಯನ್ನ ಕೊಡುವಾಗ ಅಥವಾ ಹೊಸದಾಗಿ ನೀವು ಒಂದು ರಿಲೇಶನ್ಶಿಪ್ಗೆ ಕೆಲವೊಬ್ರು ಯೂನಿವರ್ಸ್ನಲ್ಲಿ ಕೆಲವೊಬ್ರು ಎಂಟ್ರಿಯನ್ನ ತಗೋತಾ ಇದ್ದೀರಾ, ಅದರ ಕಡೆಗೆ ಗಮನವನ್ನ ಕೊಡಿ. ಯಾಕೆಂದ್ರೆ ಪಾಸ್ಟಿನ ರಿಲೇಶನ್ಶಿಪ್ನಲ್ಲಿ ಇರುವಂತಹ ಕ್ಲೌಡೆಡ್ ಮೂಮೆಂಟ್ಸ್ ಇರ್ಬೋದು ಅಥವಾ ಅಸಮಾಧಾನಗಳಿಗೆ ಒಳಗಾಗಿರುವಂತಹ ಮೂಮೆಂಟ್ಸ್ ಇರ್ಬೋದು, ಅದೆಲ್ಲದರ ಬಗ್ಗೆ ಗಮನವನ್ನ ಕೊಡ್ಬೇಕಾಗತ್ತೆ. ಮತ್ತೆ ನಾನು ಹೇಗೆ ಮೂವನ್ನ ತಗೋತಾ ಇದ್ದೀನಿ ಅನ್ನೋದ್ರ ಬಗ್ಗೆಯೂ ಕೂಡ ಗಮನವನ್ನ ಕೊಡ್ಬೇಕಾಗುತ್ತೆ. ಯಾವುದನ್ನ ಕೂಡ ಟೈಟ್ ಆಗಿ ಹಿಡ್ಕೊಳ್ಳುವಂತಹ ಅವಶ್ಯಕತೆ ಇರೋದಿಲ್ಲ. ಸೊ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ಅಟ್ರಾಕ್ಷನ್ಸ್ಗಳಿಗೆ ಒಳಗಾಗುವಂತಹ ಪ್ರೀತಿಯೇ ಬೇರೆ ಇರುತ್ತೆ, ಕಮಿಟ್ಮೆಂಟ್ಗಳನ್ನ ಕೊಡುವಂತಹ ಪ್ರೀತಿಯೇ ಬೇರೆ ಆಗಿರುತ್ತೆ. ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಒಂದು ನಿಷ್ಕಲ್ಮಶವಾಗಿ ಪ್ರೀತಿಯೇ ಬೇರೆ ಇರುತ್ತೆ, ಟೈಮ್ ಪಾಸಿನ ಪ್ರೀತಿಯೇ ಬೇರೆ ಇರುತ್ತೆ. ಸೊ ಯಾವ ಪ್ರೀತಿ ನಿಮಗೆ ಸಿಕ್ಕಿರೋದು ಅನ್ನೋದ್ರ ಬಗ್ಗೆ ನೀವು ಗಮನವನ್ನ ಹರಿಸ್ಬೇಕಾಗತ್ತೆ. Because ಒಂದು ಪ್ರೀತಿ ನಿಷ್ಕಲ್ಮಶವಾಗಿತ್ತು, ಆ ಪ್ರೀತಿ ನನಗೆ ಎಲ್ಲವನ್ನ ಕಮಿಟ್ಮೆಂಟ್ ಅನ್ನ ಕೊಡ್ತಾ ಇತ್ತು, ನಾನು ಬಹಳ ಸಂಪೂರ್ಣವಾಗಿ ನಂಬಿದ್ದೆ, ಅಲ್ಲಿ ಯಾವುದೇ ರೀತಿಯ ಮೋಸ ಆಗೋದಿಲ್ಲ ಅನ್ನುವಂತಹ ರೀತಿಯಲ್ಲಿ ನೀವು ಏನು ಮುಂದುವರಿಕೆಗಳನ್ನ ಮಾಡಿದ್ರೋ ಅದೆಲ್ಲ ಮೋಸಗಳು ಕೂಡ ನಿಮ್ಗೆ ಹಳೆಯ ರಿಲೇಶನ್ಶಿಪ್ಪಿನಲ್ಲಿ ಆಗಿತ್ತಲ್ವಾ. ಸೊ ಹೊಸ ರಿಲೇಶನ್ಶಿಪ್ಪಿನಲ್ಲಿ ನೀವು ಎಂಟ್ರಿಯನ್ನ ಕೊಡುವಾಗ ಅದರ ಬಗ್ಗೆ ಸಂಪೂರ್ಣವಾಗಿ ಗಮನವನ್ನ ಕೊಡಿ. ಜಸ್ಟ್ ಟೈಮ್ ಪಾಸಿನ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಎಂಟ್ರಿಯನ್ನ ಕೊಟ್ಟಿದ್ರೆ ಅದಕ್ಕೇನು ಅಷ್ಟೊಂದು ಗಮನವನ್ನ ಕೊಡುವಂತಹ ಅಗತ್ಯ ಇಲ್ಲ. Let it go, okay ಅನ್ನುವಂತಹ ಉತ್ತರವನ್ನು ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಪೈಲ್ ನಂಬರ್ 1 ಅವರು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಫ್ ಟೈಮ್ ಅನ್ನು ಮಾಡ್ಕೊಳ್ಳುವಂತಹ ಅಗತ್ಯ ಏನೂ ಇಲ್ಲ. ಮತ್ತೆ ರಿಲೇಶನ್ಶಿಪ್ಗೆ ಎಂಟ್ರಿಯನ್ನು ಕೊಡುವಾಗ ಯಾವುದೇ ರೀತಿಯ ಪರೀಕ್ಷೆಗಳಿಲ್ಲದೆ ನೀವು ಅದಕ್ಕೆ ಒಂದು ಸೀರಿಯಸ್ ಆಗುವಂತಹ ಅವಶ್ಯಕತೆ ಏನೂ ಇಲ್ಲ. ಬಂದದ್ದನ್ನ ಬಂದ ಹಾಗೆ ತಗೊಳ್ಳಿ. ಒಂದು ಫ್ರೆಂಡ್ಲಿ ಆಗಿ ಬಂದಿರ್ತಾರ ಅಥವಾ ಅದರ ಕಡೆಗೆ ಗಮನವನ್ನ ಕೊಡಿ. ನಿಮ್ಮ ಲೈಫಿನಲ್ಲಿ ನೀವೇನು ನೋವನ್ನ ತಂದ್ಕೊಳ್ಳುವಂತಹ ಅಗತ್ಯ ಏನು ಇಲ್ಲ ಅನ್ನೋದನ್ನ ಪೈಲ್ ನಂಬರ್ 1 ಅವರಿಗೆ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಸಿಚುಯೇಷನ್ಗಳಲ್ಲಿ ಆಲ್ರೆಡಿ ಒಂದು ಬ್ರೇಕಪ್ ಆಗಿದೆ, ನೆಕ್ಸ್ಟ್ ಒಂದು ರಿಲೇಶನ್ಶಿಪ್ಗೆ ಎಂಟ್ರಿಯನ್ನು ಕೊಡ್ತಾ ಇದ್ದೀರಾ. ಆ ರಿಲೇಶನ್ಶಿಪ್ಪಿನಲ್ಲಿ ಕೆಲವೊಂದು ರೀತಿಯ ಗೊಂದಲಗಳು ಮೂಡುವಂತಹ ಪರಿಸ್ಥಿತಿಗಳು ಸದ್ಯಕ್ಕೆ ಚಿಕ್ಕ ಚಿಕ್ಕದಾಗಿ ನಡೀತಾ ಇರತ್ತೆ. ಅದನ್ನ ನೀವು ಕರೆಕ್ಟಾಗಿ ಗಮನಿಸಿದ್ರೆ ಹಳೆಯ ರಿಲೇಶನ್ಶಿಪ್ನಲ್ಲಿ ಇದೇ ಆಗಿತ್ತು. ಸೊ ಅದರ ಕಡೆಗೆ ಕರೆಕ್ಟಾಗಿ ಗಮನವನ್ನು ಹರಿಸಿ ನಾನು ಇದರಲ್ಲಿ ಇರಬೇಕಾ ಅಥವಾ ಮುಂದಕ್ಕೆ ಮೂವ್ ಆನ್ ಆಗಬೇಕಾ ಅದ್ರ ಬಗ್ಗೆ ಗಮನವನ್ನು ತಗೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ let it go, ಬಂದದ್ದನ್ನು ಬಂದ ಹಾಗೆ ತಗೊಂಡು ಮುಂದೆ ಹೋಗುವಂತಹ ಪ್ರಯತ್ನವನ್ನ ಮಾಡು, ಅದರಲ್ಲಿ ನೋವನ್ನ ಪಡಬೇಡ. ಸೊ ನಿನ್ನ ಪಾಲಿಗೆ ಏನು ಬರುತ್ತೋ ಅಷ್ಟೇ ನಿನ್ನದು, ಎಕ್ಸ್ಟ್ರಾ ಏನನ್ನ ಬಯಸ್ತೀಯೋ ಅದ್ಯಾವುದು ಕೂಡ ಸಿಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಸದ್ಯಕ್ಕೆ ಮಾತ್ರ ನಿನ್ನ ಮನಸ್ಥಿತಿ ಯಾವಾಗಲೂ ಕೂಡ let it go ಅನ್ನುವಂತಹ ಮೈಂಡಿನಲ್ಲಿಯೇ ಇರಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರತ್ತೆ. Go to the next pile number 2.
ನಂಬರ್ 2 ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಒಂದು ಪ್ಯಾಷನೇಟ್ ಆದಂತಹ ಪ್ರೀತಿಯ ಕಡೆಗೆ ಗಮನವನ್ನ ಹರಿಸಿದ್ದೀರಾ, ಒಂದು ಪ್ಯಾಷನೇಟ್ ಆದಂತಹ ಒಂದು ಪ್ರೀತಿಯ ಕಡೆಗೆ ಎಂಟ್ರಿಯನ್ನ ಇಟ್ಟಿದ್ದೀರಾ ಅಥವಾ ಹೆಜ್ಜೆಗಳನ್ನ ಇಡ್ತಾ ಇದ್ದೀರಾ. ಬಹಳಷ್ಟು ಪ್ಯಾಷನೇಟ್ ಆಗಿರುವಂತಹದ್ದು, hot and cold, hot and cold ಅನ್ನುವಂತಹ ಒಂದು ನೇಚರ್ ಇರುವಂತಹ ಬಹಳಷ್ಟು ಪ್ಯಾಷನೇಟ್ ಆಗಿರುವಂತಹ ಒಬ್ಬ ವ್ಯಕ್ತಿ ಅಥವಾ gender is not a matter, ಒಂದು ರಿಲೇಶನ್ಶಿಪ್ಗೆ, ಪ್ರೀತಿಯ ರಿಲೇಶನ್ಶಿಪ್ಗೆ ಎಂಟ್ರಿಯನ್ನ ಕೊಡ್ತಾ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಆಲ್ರೆಡಿ ಕೆಲವೊಬ್ರು ಎಂಟ್ರಿಯನ್ನ ಕೊಟ್ಟಿದ್ದೀರಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇದೊಂದೇನು ಅಂದ್ರೆ ಒಂದು ಅಟ್ರಾಕ್ಷನ್ಸ್ ಜಾಸ್ತಿ ಇರುವಂತಹದ್ದು, ಒಂದು ಇಂಟೆನ್ಸ್ಡ್ ಆದಂತಹ ರೊಮ್ಯಾನ್ಸಿನ ಕಡೆಗೆ ಗಮನವನ್ನು ಕೊಡುವಂತಹದ್ದೇ ಜಾಸ್ತಿ ಆಗಿದೆ. ಒಂದು ಫ್ರೆಶ್ ಆಗಿ ಫೀಲ್ ಆಗುವಂತಹ ಪ್ರೀತಿ ಅಥವಾ ಫ್ರೆಶ್ ಆಗಿ ಫೀಲ್ ಆಗುವಂತಹ ರೀತಿಯ ಪ್ರೀತಿಯ ವ್ಯಕ್ತಿಯ ಕಡೆಗೆ ನೀವು ಎಂಟ್ರಿ ಆಗ್ತಾ ಇರುವಂತಹದ್ದು ಅಥವಾ ಒಲವನ್ನು ತೋರಿಸ್ತಾ ಇರುವಂತಹದ್ದು ಜಾಸ್ತಿ ಇದೆ ಅನ್ನೋದನ್ನ ಡಕ್ಕಿನ ಮೂಲಕ ಹೇಳ್ತಾ ಇದ್ದಾರೆ. ಆದರೆ ಪ್ರೀತಿಯ ವಿಚಾರದಲ್ಲಿ ನೀವೇನು ಮುಂದಕ್ಕೆ ಹೋಗ್ತಾ ಇದ್ದೀರೋ ಅಥವಾ ಚೇಂಜಸ್ ಆಗ್ತಾ ಇದ್ದೀರೋ ಅದರ ಕಡೆಗೆ ಗಮನವನ್ನ ಹರಿಸಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ ಬಹಳಷ್ಟು ನಿಮ್ಮ ಎಲ್ಲ ನೀಡ್ಸ್ಗಳನ್ನ ಅವರು ಫುಲ್ಫಿಲ್ ಮಾಡ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಮತ್ತೆ ನಿಮ್ಗೆ ಬಹಳಷ್ಟು ಇಂಪಾರ್ಟೆನ್ಸ್ ಕೊಡೋ ತರನ ಕೂಡ ಅವರು ನಡ್ಕೋತಾರೆ, ಅದಕ್ಕೂ ಇಲ್ಲ ಅಂತ ಹೇಳೋದಿಲ್ಲ. ಇನ್ವಾಲ್ವ್ ಕೂಡ ಆಗ್ತಾರೆ, ಓಕೆ, ಅದಕ್ಕೂ ಕೂಡ ಇಲ್ಲ ಅನ್ನೋದಿಲ್ಲ. ಆದ್ರೆ ಪ್ರೀತಿಯ ವಿಚಾರದಲ್ಲಿ ಅದು ಕರೆಕ್ಟ್ ಆದಂತಹ ರೀತಿಯಲ್ಲಿ ಪಾಸಿಟಿವ್ ಮೂವಿನ ಕಡೆಗೆ ಹೋಗ್ತಾ ಇದೆಯಾ, ಅದರ ಕಡೆಗೆ ಗಮನವನ್ನ ಕೊಡಿ. Because ಇಂಟೆನ್ಸ್ಡ್ ಲವ್ವಿನಲ್ಲಿ ಅಥವಾ ಅಟ್ರಾಕ್ಷನ್ನಿನ ಲವ್ವಿನಲ್ಲಿ ಒಂದು ರೊಮ್ಯಾನ್ಸಿನ ಕಡೆಗೆ ಗಮನವನ್ನು ಕೊಟ್ಟು ಮೂವ್ ಆಗುವಂತಹದ್ದೇ ಜಾಸ್ತಿ ಇದ್ದಾಗ ಇದರಲ್ಲಿ ಈ ಪ್ರೀತಿಯಲ್ಲಿ ಬಹಳಷ್ಟು ಬೇಗ ಈ ಪ್ರೀತಿ ಎಂಡಾಗುತ್ತಾ ಅನ್ನೋದ್ರ ಬಗ್ಗೆ ಗಮನವನ್ನ ಕೊಡಿ. ಯಾಕೆ ಅಂದ್ರೆ ಪ್ಲೂಟೋ ಎನರ್ಜಿಯನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಬಹಳಷ್ಟು ಪ್ಯಾಷನೇಟ್ ಇರುತ್ತೆ, ಹಾಟ್ ಅಂಡ್ ಕೋಲ್ಡ್ ಅನ್ನುವಂತಹ ರೀತಿಯಲ್ಲಿ ಒಂದು ಪ್ಯಾಷನ್ ಅನ್ನುವಂತಹದ್ದು ಮೂವ್ ಆಗ್ತಾ ಇರುವಂಥದ್ದು. ಬಹಳ ಬೇಗ ಇಂಟೆನ್ಸ್ಡ್ ಪ್ಯಾಷನೇಟ್ ಆದಂತಹ ಪ್ರೀತಿ, ನಾನು ನಿನಗೆ ಬಹಳಷ್ಟು ಪ್ರೀತಿಯನ್ನ ಕೊಡ್ತೇನೆ, ಬಹಳಷ್ಟು ಒಂದು ರೀತಿಯ ಇನ್ವಾಲ್ವ್ ಅನ್ನುವಂತಹ ರೀತಿಯಲ್ಲಿ ಇರುವಂತಹದ್ದು, ಮತ್ತೆ ಅಟ್ರಾಕ್ಷನ್ ಅನ್ನುವಂತಹ ರೀತಿಯಲ್ಲಿ ಮಾತಾಡ್ತಾ ಇದ್ರೂ ಕೂಡ ಆ ವ್ಯಕ್ತಿಯಲ್ಲಿ ಹಾಟ್ ಅಂಡ್ ಕೋಲ್ಡ್ ಅನ್ನುವಂತಹ ರೀತಿಯ ಒಂದು ಎಕ್ಸ್ಪ್ರೆಸ್ ಮಾಡುವಂತಹ ಗುಣ ಇರುತ್ತೆ. ಬಹಳಷ್ಟು ಬೇಗ ಕೂಲ್ ಆಗ್ತಾರೆ, ಬಹಳಷ್ಟು ಬೇಗ ಸಿಟ್ಟನ್ನು ಕೂಡ ಮಾಡ್ಕೊಳ್ಳುವಂತಹ ಗುಣ ಅವರಲ್ಲಿ ಇರುತ್ತೆ. ಪ್ಯಾಷನೇಟ್ ಆದಂತಹ ಪ್ರೀತಿ ಇದ್ರೂ ಕೂಡ ಈ ರಿಲೇಶನ್ಶಿಪ್ಪಿನಲ್ಲಿ ಇಷ್ಟೊಂದು ನಾನು ಫಾಸ್ಟಿನಲ್ಲಿ ಮೂವ್ ಆಗುವಂಥದ್ದು ಸರಿನಾ ಅನ್ನೋದ್ರ ಬಗ್ಗೆ ಗಮನವನ್ನ ಕೊಡಿ. Because passionate ಆದಂತಹ ಪ್ರೀತಿ ಓಕೆ, ಅಂದ್ರೆ ಪ್ರೀತಿಯಲ್ಲಿ ಪ್ಯಾಷನೇಟ್ ಇರಬಾರ್ದಾ ಅನ್ನುವಂತಹ ಪ್ರಶ್ನೆ ಕೆಲವರಲ್ಲಿ ಮೂಡಿದ್ರೆ, ಪ್ರೀತಿಯಲ್ಲಿ ಪ್ಯಾಷನೇಟ್ ಇರಬೇಕು, ಓವರ್ ಆದಂತಹ ಫಾಸ್ಟ್ ಮೂಮೆಂಟ್ ಇರಬಾರ್ದು. ಬಟ್ ಪೈಲ್ 2 ಅವರಲ್ಲಿ ಫಾಸ್ಟ್ ಆದಂತಹ ಮೂಮೆಂಟ್ಸ್ ಇದೆ, ಪ್ಯಾಷನೇಟ್ ಇದೆ, ಮತ್ತೆ ಯಾರನ್ನ ನೀವು ಪ್ರೀತಿ ಮಾಡ್ತೀರೋ ಆ ವ್ಯಕ್ತಿಯಲ್ಲಿ ಬಹಳಷ್ಟು ಬೇಗ ಸಿಟ್ಟು ಮಾಡ್ಕೊಳ್ಳುವಂತಹ ಗುಣ ಇದೆ, ಮತ್ತೆ ಬಹಳಷ್ಟು ಬೇಗ ಕೂಲ್ ಆಗುವಂತಹ ಗುಣವೂ ಇದೆ. ಸೊ ಮೂಮೆಂಟ್ಸ್ ಅನ್ನ ತಗೊಳ್ಳುವಾಗ ಬಹಳಷ್ಟು ಯೋಚನೆ ಮಾಡಿಯೇ ನೀವು ಮೂವ್ ಅನ್ನ ತಗೋಬೇಕಾಗಿರುವಂತಹ ಅಗತ್ಯತೆಗಳು ಇದೆ. Because ಬಹಳಷ್ಟು ವೇರಿಯೇಷನ್ಗಳನ್ನ ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಪ್ರೀತಿಯಲ್ಲಿ ಒಂದು ರೀತಿಯ ನಿಷ್ಕಲ್ಮಶವಾದ ಪ್ರೀತಿ, ಲಾಂಗ್ ಟರ್ಮ್ ಆದಂತಹ ಪ್ರೀತಿ ಅನ್ನೋದಕ್ಕಿಂತ ಒಂದು ಶಾರ್ಟ್ ಟರ್ಮ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀರ ಮೇಲಿನ ಗುಳ್ಳೆಯ ತರಹದ ಪ್ರೀತಿ ಇದು. Just an attraction, just an passion, just an infatuation ಅನ್ನುವಂತಹ ರೀತಿಯ ಪ್ರೀತಿ ಮುಂದುವರಿಕೆಗಳಾಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿಯ ಫಾಸ್ಟ್ ಅಥವಾ ಫಾಸ್ಟ್ ಆದಂತಹ ಮೂಮೆಂಟ್ಸ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಬಹಳಷ್ಟು ಯೋಚನೆಗಳನ್ನ ಮಾಡಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. Because ವ್ಯಕ್ತಿಯನ್ನು ರಿಸೀವ್ ಮಾಡಿರ್ತೀರಾ ಅಥವಾ ಪ್ರೀತಿಯನ್ನು ರಿಸೀವ್ ಮಾಡಿರ್ತೀರಾ, ಮೂಮೆಂಟ್ಸ್ಗಳಲ್ಲಿ ಮಾತ್ರ ಗಮನ ಇರಲೇಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ರಿಲೇಶನ್ಶಿಪ್ನ ವಿಚಾರದಲ್ಲಿ ನೀವು ಯಾವುದನ್ನ ರಿಸೀವ್ ಮಾಡ್ತಾ ಇದ್ದೀರಾ, ಅದು ನನ್ನ ಜೀವನಕ್ಕೆ ಮುಂದೆ ತೊಂದರೆ ಆಗುತ್ತಾ ಅನ್ನೋದ್ರ ಬಗ್ಗೆ ಗಮನವನ್ನ ಕೊಡಿ. ದುಡುಕಿ ಹೆಜ್ಜೆಗಳನ್ನ ಇಡುವಂತಹ ಅಗತ್ಯ ಬೇಡ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದಾರೆ. ಇದು ಪೈಲ್ ನಂಬರ್ 2 ಅವರಿಗೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 3. So pile number 3 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಪ್ರೀತಿಯ ಕಡೆಗೆ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾರೆ. ಡಿಟರ್ಮಿನೇಷನ್ ಇರಬೇಕು. ಯಾರನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಆ ಪ್ರೀತಿಯ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಬಹಳಷ್ಟು ಗಮನವನ್ನ ಕೊಡಿ. ಪುಟ್ ಆನ್ ಎಫರ್ಟ್, ಎಫರ್ಟ್ ಅನ್ನು ಹಾಕಿ. ನಾನು ಯಾರನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಅದು ಪ್ಯಾಷನ್ನಿನ ಪ್ರೀತಿಯ ಅಥವಾ ಲಾಯಲ್ಟಿ ಇರುವಂತಹ ಪ್ರೀತಿಯ ಅಥವಾ ಇದು ಲಾಂಗ್ ಟರ್ಮ್ ಪ್ರೀತಿಯ, ಇದರ ಕಡೆಗೆ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. Because ನಿಮಗೆ ಏನು ಅಗತ್ಯ ಇದೆಯೋ ಆ ರಿಲೇಶನ್ಶಿಪ್ಪಿನ ಕಡೆಗೆ ಮಾತ್ರವೇ ಗಮನವನ್ನ ಕೊಡಿ. ಪ್ರೀತಿ ಹೌದು ಬೇಕು, ನಿಮ್ಮ ಲೈಫಿನಲ್ಲಿ ಪ್ರೀತಿ ಬೇಕು, ಆದರೆ ಆ ಪ್ರೀತಿ, ನಾನು ಆಯ್ಕೆ ಮಾಡ್ಕೊಂಡಿರುವಂತಹ ಪ್ರೀತಿ ಕರೆಕ್ಟಾಗಿದೆಯಾ, ಅದು ಲಾಂಗ್ ಟರ್ಮಿನ ಪ್ರೀತಿನಾ ಅಥವಾ ನಾನು ಬಯಸಿದ ರೀತಿಯ ಪ್ರೀತಿ ನನಗೆ ಸಿಕ್ಕಿದ್ಯಾ ಅನ್ನೋದ್ರ ಬಗ್ಗೆ ಮಾತ್ರ ಟೆಸ್ಟಿಂಗಲ್ಲಿ ನೀವು ಇಟ್ಕೋಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಮತ್ತೆ ಇನ್ನೊಂದ್ರೆ ಏನು ಅನ್ನೋದಾದ್ರೆ, ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಯಾವುದನ್ನು ಕೂಡ ಪ್ರೂವ್ ಮಾಡೋದಕ್ಕೆ ಸಾಧ್ಯ ನಿಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೂ ಕೂಡ ಕ್ವಿಕ್ ಆಗಿ ಮೂವನ್ನ ಮಾತ್ರ ತಗೋಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಯಾವ ಒಂದು ಕಮಿಟ್ಮೆಂಟಿನಾಗೆ ಕ್ವಿಕ್ ಆಗಿ ನೀವು ಆಕ್ಷನ್ಸ್ ಅನ್ನ ತಗೋತೀರೋ ಅದು ಸರಿಯಾ ಅಂತ 100 ಬಾರಿ ನೀವು ಕೇಳ್ಕೋಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಡೀಪ್ ಆಗಿ ಕನೆಕ್ಷನ್ಸ್ ಅನ್ನ ಇಟ್ಕೋತೀರಾ, ಆದ್ರೆ ಆ ಡೀಪ್ ಆದಂತಹ ಕನೆಕ್ಷನ್ಸಿನಲ್ಲಿ ನಾನು ತಗೋತಾ ಇರುವಂತಹ ಮೂಮೆಂಟ್ಸ್ಗಳು ಕರೆಕ್ಟ್ ಆಗಿದೆಯಾ? Because ನೀವು ದುಡುಕಿ ಕೆಲವೊಂದು ಸೀರಿಯಸ್ ಕಮಿಟ್ಮೆಂಟಿಗೆನೆ ನೀವು ಹೆಚ್ಚಾಗಿ ಮೂವ್ ಆನ್ ಆಗುವಂಥದ್ದು ಜಾಸ್ತಿ ಇರುತ್ತೆ. ಸೊ ಈಗ ನಾನೊಂದು ಪ್ರೀತಿಯನ್ನ ಮಾಡ್ತಾ ಇದ್ದೀನಿ, ಸೊ ಎಂಗೇಜ್ಮೆಂಟ್ ಆಗೋಣ, ಮದುವೆ ಆಗೋಣವಾ, ಮತ್ತು ಸೀರಿಯಸ್ ಕಮಿಟ್ಮೆಂಟ್ ಅನ್ನು ತಗೊಂಡೇ ಬಿಡೋಣವಾ ಅನ್ನುವಂತಹ ಒಂದು ದುಡುಕಿ ನಿರ್ಧಾರವನ್ನ ಮಾಡೋದನ್ನ ಬಿಟ್ಟು, ನಾನು ಪ್ರೀತಿ ಮಾಡ್ತಾ ಇರುವಂಥದ್ದು ಕರೆಕ್ಟ್ ಆಗಿದೆಯಾ, ನನ್ನ ಲೈಫಿಗೆ ಅವರು ಕರೆಕ್ಟಾಗಿ ಅಡ್ಜಸ್ಟ್ ಆಗ್ತಾರಾ, ನನ್ನ ಗುರಿ ಏನು, ನಾನು ಏನು ಮಾಡಬೇಕಾಗಿತ್ತು, ಯಾವುದನ್ನ ಆಯ್ಕೆ ಮಾಡ್ಕೋತಾ ಇದ್ದೀನಿ, ಇದರ ಬಗ್ಗೆ ಸ್ವಲ್ಪ ಗಮನವನ್ನ ಕೊಡಿ. Because ದುಡುಕಿ ಒಂದು ಕಮಿಟ್ಮೆಂಟಿಗೆ ಹೋದ ಮೇಲೆ ವಾಪಸ್ ಬರುವಾಗ ಬಹಳ ಕಷ್ಟ ಆಗತ್ತೆ. ನೀವೇನ್ ಮಾಡ್ತೀರಾ ಅನ್ನೋದಾದ್ರೆ, ಒಂದು ಕಮಿಟ್ಮೆಂಟಿನ ಕಡೆಗೆ ಹೋಗೋದಕ್ಕೆ ಬಹಳಷ್ಟು ಗಮನವನ್ನ ಕೊಡ್ತಿರ್ತೀರಾ, ಆದ್ರೆ no being determination and ambitious, ಒಂದು ರೀತಿಯ ಗುರಿ ನಿಮ್ಮಲ್ಲಿ ಇದೆ, ಯಾವುದೋ ಒಂದು ಗುರಿಯನ್ನು ಸಾಧನೆ ಮಾಡುವ ಕಡೆಗೆ ಮುಂದಕ್ಕೆ ಹೋಗುವಾಗ ಬೇರೆ ಬೇರೆ ಪ್ಯಾಷನಿಟ್ಟಿನ ಕಡೆಗೆ ನೀವೇನು ಗಮನವನ್ನು ಕೊಡ್ತೀರಾ, ಅದು ಪುಟ್ ಅನ್ ಎಫರ್ಟನ್ನು ಹಾಕಬೇಕಾಗತ್ತೆ. ನನಗೆ ಈಗ ಸದ್ಯಕ್ಕೆ ಗುರಿ ಮುಖ್ಯವಾ, ಅಥವಾ ನಾನು ಏನನ್ನೋ ಸಾಧಿಸ್ಬೇಕು ಅಂದ್ಕೊಂಡಿದ್ದೀನಲ್ಲ ಅದು ಮುಖ್ಯವಾ, ಪ್ರೀತಿ ಮುಖ್ಯವಾ, ಅಥವಾ ನನಗೆ ಪ್ಯಾಷನ್ ಅನ್ನೋದು ಮುಖ್ಯವಾ ಅನ್ನೋದನ್ನ ಗಮನವನ್ನ ಕೊಡಿ. Because pile number 3 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಯಾವುದೋ ಒಂದು ಗುರಿಯನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಅದನ್ನು ತಲುಪಲೇಬೇಕು ಅಂತ ಸುಮಾರು ದಿನಗಳಿಂದ ಅಥವಾ ಸುಮಾರು ವರ್ಷಗಳಿಂದ ಕೆಲವೊಬ್ಬರು ಪ್ರಯತ್ನಗಳನ್ನೇ ಮಾಡ್ತಿರ್ತೀರ. ಸೊ ಅಂತಹ ಒಂದು ಪ್ರಯತ್ನದ ಮಧ್ಯದಲ್ಲಿ ಪ್ಯಾಷನ್ ಅನ್ನ ಅಳವಡಿಕೆ ಮಾಡಿಕೊಂಡಾಗ, ಸೊ ನನಗೆ ಸದ್ಯಕ್ಕೆ ಈಗ ನನಗೆ ಅದರ ಅವಶ್ಯಕತೆ ಇದೆಯಾ ಅನ್ನೋದನ್ನ ಸ್ವಲ್ಪ ಗಮನವನ್ನ ಕೊಡಿ. ಯಾಕಂದ್ರೆ there is no limit ಅಲ್ವಾ? ನಾವು ಪ್ರೀತಿ ಬೇಕು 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 ಅಂತ ಅನ್ಕೋತಾ ಇರ್ತೀವಿ, ಅದಕ್ಕೆ ಲಿಮಿಟೇ ಇರೋದಿಲ್ಲ. ಆದರೆ ನಾವು ಪ್ರೀತಿಯನ್ನು ಬಯಸುವಂತಹ ಸಂದರ್ಭ ಯಾವುದು, ಸಿಚುಯೇಷನ್ ಯಾವುದು ಅಂತ ನಾವು ಗಮನಿಸ್ಕೋಬೇಕಲ್ವಾ? Because ಗುರಿಯ ಕಡೆಗೆ ಗಮನವನ್ನ ಕೊಡಿ. ಮತ್ತೆ ಪ್ರೀತಿ ಅನ್ನುವಂತಹದ್ದು ನಿಮ್ಮ ಲೈಫಿಗೆ ಅದು ಅಷ್ಟು ಮುಖ್ಯನಾ, ಅಥವಾ ಆ ವ್ಯಕ್ತಿ ಅಷ್ಟೊಂದು ಜೆನ್ಯೂನ್ ಅಂತ, ಅಥವಾ ಪ್ರೀತಿಗೆ ಅರ್ಹತೆಯನ್ನು ಪಡೆದಿರುವಂತಹ ವ್ಯಕ್ತಿಯ, ಅಥವಾ ರಿಯಲ್ ಆಗಿಯೂ ನನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರಾ, ಇದೆಲ್ಲವನ್ನ ಗಮನ ಕೊಟ್ಟು ನಂತರದಲ್ಲಿ ನೀವು ಎಂಟ್ರಿ ಆಗುವಂತಹ ಪ್ರಯತ್ನವನ್ನ ಮಾಡಿ. ಅದನ್ನ ಬಿಟ್ರೆ ನಿಮ್ಮ ಗುರಿ ಏನಿದೆ ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕು ಅನ್ನೋದೇ ಸದ್ಯಕ್ಕೆ ನಿಮ್ಗೆ ಹೇಳ್ತಾ ಇರೋದು. ಹಾಗಾದ್ರೆ ನಾನು ಗುರಿಯನ್ನ ಸಾಧಿಸ್ಬೇಕು ಅಂದ್ರೆ ನಾನು ಪ್ರೀತಿಯನ್ನ ಮಾಡಬಾರ್ದಾ ಅಂದ್ರೆ ಖಂಡಿತವಾಗಿ ಪ್ರೀತಿಯನ್ನ ಮಾಡ್ಬೇಕು. ಪ್ರೀತಿಯನ್ನ ಮಾಡುವಾಗ ಒಂದು ಬೌಂಡ್ರೀಸ್ಗಳನ್ನು ಹಾಕೊಂಡ್ರೆ ಬೆಟರ್ ಇರುತ್ತೆ. ನಮ್ಮ ಗುರಿಗೂ ಪ್ರೀತಿಗೂ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ. ಪ್ರೀತಿಯೇ ಬೇರೆ, ಗುರಿಯೇ ಬೇರೆ ಇರುತ್ತೆ. ಗುರಿಯ ಕಡೆಗೆ ಹೋಗುವಾಗ ಈ ಪ್ರೀತಿ ಅನ್ನೋದು ಅಡ್ಡ ಆಗಬಾರ್ದು, ಅಥವಾ ನಿಮ್ಮ ಪ್ರೀತಿಯ ಕಡೆಗೆ ಮುಂದುವರಿಕೆ ಹೋಗೋದಾಗ ಗುರಿಯೂ ಕೂಡ ಅಡ್ಡ ಆಗಬಾರ್ದು. ಒಂದಕ್ಕೊಂದಕ್ಕೆ ಯಾವುದೇ ರೀತಿ ಕ್ಲಮ್ಸಿ ಆಗದ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನು ಮಾಡ್ಕೊಳ್ಳಿ. ಮತ್ತು ಪ್ರೀತಿಯಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದನ್ನ ತಿಳ್ಕೊಂಡು ನೀವು ಮೂವ್ ಆನ್ ಆಗೋದು ಬೆಟರ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 3 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಕೆಲವು ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಬಾಯ್.